Audio Jungle. Audio Jungle.
ಮಹಿಳಾ ಅಧಿಕಾರಿ ಮನೆಯಲ್ಲಿ ರಹಸ್ಯ ಕ್ಯಾಮೆರಾ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಬ್ಲಾಕ್ ಮೇಲ್ಗೆ ಸಾಥ್ ಕೊಟ್ಟ ಮತ್ತೊಬ್ಬ ಅಧಿಕಾರಿ ಬಂಧನ ಆಗಿದ್ದಾರೆ. ವೃತ್ತಿ ವೈಷಮ್ಯ ಹಿನ್ನೆಲೆಯಲ್ಲಿ ಮಹಿಳಾ ಅಧಿಕಾರಿಯ ತೇಜೋವಧೆಗೆ ಸಾಥ್ ನೀಡಿದ ಮಾಳಮಾರುತಿ ಪೊಲೀಸರಿಂದ ವಿನೋದ್ ಟಿ ಎಂಬಾತನ ಬಂಧನವಾಗಿದೆ. ವಿನೋದ್ ಮೊಬೈಲ್ ಜಾಲಾಡುತ್ತಿರುವ ಪೊಲೀಸರು ಮಹಿಳಾ ಅಧಿಕಾರಿಯ ವಿರುದ್ಧ ನಕಲಿ ಪತ್ರಕರ್ತರ ಛೂ ಬಿಟ್ಟಿದ್ದ ವಿನೋದ್ ಬಂದ ಹಣದಲ್ಲಿ ನಕಲಿ ಪತ್ರಕರ್ತರು ಹಾಗೂ ವಿನೋದ್ಗೆ ಇತ್ತು ಪಾಲು. ಮಹಿಳಾ ಅಧಿಕಾರಿಯ ಖಾಸಗಿ ದೃಶ್ಯ ಸಂಗ್ರಹಿಸಲು ಖತರ್ನಾಕ್ ಪ್ಲಾನ್ ಮಾಡಲಾಗಿದೆ. ಮನೆಯ ಹೋಲ್ಡರ್ನಲ್ಲಿ ಇಟ್ಟಿದ್ರು ಎಂಟು ರಹಸ್ಯ ಕ್ಯಾಮೆರಾ. ಪ್ರಕರಣ ಸಂಬಂಧ ಈಗಾಗಲೇ ಮೂರು ಜನರನ್ನು ಬಂಧಿಸಿರುವ ಪೊಲೀಸರು ಈಗ ಮಹಿಳಾ ಅಧಿಕಾರಿ ಕಚೇರಿಯ ಮತ್ತೊಬ್ಬನ ಬಂಧನವಾಗಿದೆ. ಬ್ಲಾಕ್ ಮೇಲ್ನಲ್ಲಿ ಬಂದ ಹಣದಲ್ಲಿ ಮನೆ ಕಟ್ಟುವ ಪ್ಲಾನ್ ಕೂಡ ಇತ್ತು. ಕೊನೆಗೂ ಪೊಲೀಸರು ಖೆಡ್ಡಾಗೆ ಬಿದ್ದ ವಿನೋದ್ ಟಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಜೈಲಿಗೆ ರವಾನೆ ಮಾಡಲಾಗಿದೆ. ಮತ್ತೊಂದು ಕಡೆ ಮೂರು ಜನ ನಕಲಿ ಪತ್ರಕರ್ತರ ಬೇಲ್ ಅರ್ಜಿ ಅಮಾನತು ಮಾಡಲಾಗಿದೆ.
ಅಲ್ಲಿ ಹೋಗ್ರಿ, ಆ ವಾರ್ಡ್ದಾಗ ಹುಡ್ಕಾಡ್ರಿ, ಒಂದನೇ ಫ್ಲೋರ ಅಲ್ಲೇ ಇರ್ತಾರ ಅವ್ರು. ಹಾ.
ಇದು ಈ ಪಾಯಿಂಟ್ ಮಾಡಿರಿ, ಮೈನಸ್ ಯಾಕೆ ಮಾಡತ್ತೀರಿ?
Sector.
ನಾ ಬಿಡಪ್ಪ, ಇನ್ನು ಸಾಕು.
Bagewadi sector. Bagewadi control, Basava circle control.
ಮುಖ ಮುಚ್ಚಿಬಿಟ್ಟಾವ.
Sector ನೀವು ಹಳೆ ಮೊಬೈಲು ಬೋಟ್ ನೋಡಿದ್ದೀರಿ.
ಹ್ಞೂ ಕ್ಯಾಮ್ರಾ ಆಗೇನು ಬರೋದು ಇದು ಈ.
Bagewadi sector control rural sector
ಸಾಕ್ ಬಿಡ್ರಿ, ಎಷ್ಟು ಬಿಡ್ಯಾರ ಹಂಗೆ ಏನು.
Rural sector ನೀವು ಹಳೆ ಮೊಬೈಲು ಬೋತ್ ಮಾಡ್ತೀರಿ, ಬೋತ್ ಬರ್ಕೋಣ.
ಏ ಮಾರುತಿ ಕುಂಡ್ರ ತರಬೇಡ ಅಂದ್ರೆ.
Rural sector control Bagewadi.
ಅಲ್ಲೇ ಮೊಬೈಲ್ ಹೋಗ್ತೀನಿ ನೋಡ, ಅಲ್ಲೇ ಮುಂದೆ ಹೋಗ್ತೀನಿ ನೋಡು, ಮುಂದೆ ಹೋಗ್ತೀನಿ ಬಾ.
ಬಂದ್ರೆ ಇಲ್ಲೇ
ಅಲ್ಲ, sector ರಿಕಾರ್ಡ್
ಹಾಂ, ಸ್ವಲ್ಪ ಕೆಳ ಮಾಡ್ರಿ ಅಣ್ಣ, ಗ್ಲಾಸ್ ಇಳಿಸ್ರಿ.
ಹಾಂ sir.
A P M C sector,
ಆ ಸೈಡ್ ಹೋಗ, ಆ ಸೈಡ್ ಹೋಗ, ಆ
Shahapur sector.
Glass ಹಾಕಿರ್ತದೆ, ಗ್ಲಾಸ್ ಹಾಕಿರ್ತದೆ.
side ಹೋಗ. ಹ್ಞೂ, ಇಲ್ಲಿ ಹೋಗ, ಆ ಸೈಡ್ ಎಷ್ಟು ಸಾಕ.
Camp sector.
Audio Jungle. Audio Jungle.